ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ.
ಸರ್, ಕಾರ್ ಗಾಡಿ ಕಳಿಸಿದ್ರಲ್ಲ?
ಹಾಂ, ಕಳಿಸಿದ್ದೆ ಸರ್.
ಯಾವ ಸರ್ ಕಾರ್ ಇದು?
Car Tata Vista. LS.
TataVista Ls vehicle ರೀ?
TataVista LS.
Okay, ಮಾಡಲು?
Model 2012 sir.
Okay, owner?
Owner 6 sir.
Okay, ತೊಗೊಳೋರು ಏಳು ಓನರು?
ಏಳನೇ ಓನರ್ ಸರ್.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಸರ್ ಗಾಡಿ?
ರನ್ನಿಂಗ್ ಒಂದು 2 ಲಕ್ಷ ಸಮೀಪ ಅದ ರೀ.
2 ಲಕ್ಷ ಸಮೀಪ ಐತ್ರಿ?
ಹಾಂ, ಹೌದು ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ರನ್ನಿಂಗ್ ಆದ ಸರ್.
ಓಕೆ, ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ?
ಇನ್ಸೂರೆನ್ಸ್ ಇಲ್ಲ ಸರ್, ಲ್ಯಾಪ್ಸ್ ಆಗಿದೆ.
FC?
FC 27ವರೆಗೆ ಇದೆ ಸರ್, 2027.
Okay sir, ಗಾಡಿ ಮಾತ್ರ ಕಂಡೀಷನ್ ಆಗಿದೆಯಾ? ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್?
ಕಂಡೀಷನ್ ಕಂಡೀಷನ್ ಇದೆ ಸರ್.
ಓಕೆ, ಆಕ್ಸಿಡೆಂಟು, ರೀಪೇಂಟು, ಡೆಂಟು ಇವಾಗ
ಏನೇನಿಲ್ಲ ಸರ್, ಏನೇನಿಲ್ಲ.
ಟಿಂಕರಿಂಗ್ ಕೆಲಸ ಏನಾರ ಇದೆಯಾ?
ಏನಾಗಿಲ್ಲ, ಏನಾಗಿಲ್ಲ, ಇಲ್ಲ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಚೆನ್ನಾಗ್ಯಾವ ಸರ್, ಲೆದರ್ ಸೀಟ್ ಅವ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಏನಾರು ಹಾಕ್ಸಿರಾ ಸರ್ ಗಾಡಿಗೆ?
ಹಾಂ ಸರ್.
ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದಾರೆ ಸೌಂಡು?
ಹಾಂ, ಇಲ್ಲ ಸರ್.
ಇಲ್ಲರಿ?
ಮ್ಯೂಸಿಕ್ ಸಿಸ್ಟಮ್ ಐತೆ ರೀ. ಕೆಲಸ ಮಾಡ್ತದೆ.
ಓಕೆ ಸರ್, ಪೆಟ್ರೋಲ್ದ ಗಾಡಿ ಐತ್ರಿ ಏನು ಹೆಂಗೆ ಐತ್ರಿ ಅದು?
ಡೀಸೆಲ್ ಸರ್, ಡೀಸೆಲ್ ರೀ.
ಏನು ಕೊಡ್ತೈತ್ರಿ ಸರ್ ಮೈಲೇಜ್?
ಮೈಲೇಜ್ ಒಂದು 15 ಮೇಲೆ ಬರ್ತದೆ ಸರ್.
15 ತನಕ ಮೈಲೇಜ್ ಬರ್ತದೆ ರೀ?
ಈಗ ಲೋಕಲ್ ನಡ್ಸಕತ್ತೀನಿ ನಾನು, 15 ಬರಾಕತ್ತದ ನೋಡ್ರಿ. ಲಾಂಗ್ ಹೋದ್ರೆ 17 ಬರ್ತದ ಅಂತ ಅಂದಾರ.
Okay sir.
Long ಹೋಗಿಲ್ಲ ಇನ್ನು ನಾನು, ಎಲ್ಲಿ ಆ ಕಡೆ ಹೋಗಿಲ್ಲ.
ಓಕೆ ಸರ್, ಇದಕ್ಕೆ ಏನು ಹೇಳತ್ರಿ ಸರ್ ಅಮೌಂಟು?
ಅಮೌಂಟು 1.20 ಹೇಳಕತ್ತೀನಿ ಸರ್.
1,20,000?
ಹೌದು ಸರ್.
ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀರಾ, ಹೆಂಗೆ ಹೇಳ್ತೀರಿ ಸರ್ ಇದು?
ಇನ್ಸೂರೆನ್ಸ್ ಅವರೇ ಮಾಡ್ಕೋಬೇಕು ಸರ್.
ಅವರೇ ಮಾಡ್ಕೊಳ್ಳೋದು 1,20,000 ಹೇಳ್ತಾರೆ?
ಹಾಂ ಸರ್, 1,20,000.
ನೀವು ಮಾಡ್ಕೊಡೋದಾದ್ರೆ ಸರ್?
ಏನು ನೋಡೋಣ ಸರ್, ಅದು ಎಷ್ಟು ಆಗ್ತದೆ ಅಷ್ಟು.
ಓಕೆ ಸರ್, 12 ಮಾಡಲ್ಲ ಅಂದ್ರಲ್ಲ?
ಹಾಂ, 12 ಮಾಡಲ್ ಸರ್.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಏನು?
ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀನಿ.
ನೀವೇ ಇನ್ಶೂರೆನ್ಸ್ ಹಾಕಿಸ್ಕೊಡೋದ್ರೆ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ.
ಓಕೆ, ಅವರೇ ಮಾಡಿಸ್ಕೊತೀನಿ ಅಂದ್ರೆ ಒಂದು ರೇಟು?
ಅವರೇ.
ಓಕೆ ಸರ್, ಇವಾಗ ನೆಗೋಷಿಯಬಲ್ ಏನೂ ಇಲ್ಲ ಸರ್? ನಮ್ಗೆ ಏನು 1,20,000ನೇ ಹೇಳ್ತೀರಾ ಏನು ಹೆಚ್ಚಿಗೆ ಮಾಡಿ?
ಮಾಡೋಣ ಮಾಡೋಣ ತೊಗೊಳ್ಳಿ ಸರ್, ಒಂದು 5-10 ಸಾವಿರ ಮಾಡೋಣ ರೀ.
ಕಡಿಮೆ ಮಾಡಿಕೊಡ್ತೀರಾ?
ಕಡಿಮೆ ಮಾಡಿ ಕೊಡೋಣ ಸರ್.
ಓಕೆ ಸರ್, ಯಾಕಂದರೆ 1,20,000 ಸ್ವಲ್ಪ ಜಾಸ್ತಿ ಆಗುತ್ತೆ ಅಮೌಂಟು. ನೋಡಿ, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಆಯ್ತು ಸರ್, ಮಾಡೋಣ ಸರ್. ನಿಮ್ಮ ಕಡೆಯಿಂದ ಬಂದರೆ ಮಾಡಿ ಕೊಡೋಣ ಸರ್.
ಓಕೆ ಸರ್, ತಮ್ಮ ಲೊಕೇಶನ್ ಸರ್?
ನನ್ನ ಹೆಸ್ರು?
ಇಲ್ಲ ಸರ್, ತಮ್ಮ ಲೊಕೇಶನು ಇರೋದು?
ಲೊಕೇಶನ್ ರಾಯಚೂರು ರೀ, ರಾಯಚೂರು ನಮ್ಮ ಬಸವೇಶ್ವರ ಸರ್ಕಲ್.
ಓಕೆ ಸರ್, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ contact number sir.
Okay sir, update ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಮಾಡ್ತೀನಿ ಸರ್, ಮಾಡ್ತೀನಿ sir.
Okay sir, thank you sir.
Okay sir, thank you sir.